ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ತಪೋಕ್ಷೇತ್ರ ಶ್ರೀ ಸಿದ್ದಾರೂಢ ಮಠ ಹೋತನಹಳ್ಳಿಯಲ್ಲಿ ಶ್ರೀ ಸಿದ್ದಾರೂಢ ಸ್ವಾಮಿಯವರ ತೊಂಬತ್ತೈದನೇ ಪುಣ್ಯಾರಾಧನೆ ನಿಮಿತ್ತ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿದಿನ ಪೂರ್ವಾಹ್ನ ಶಿವಭಜನೆ ಜಪಯಜ್ಞ ನಂತರ ಪ್ರಸಾದ ಪ್ರವಚನಗಳು ಜರುಗಿದವು. ಕೊನೆಗೆ ಸಾಯಂಕಾಲ ಸದ್ಗುರು ಶ್ರೀ ಸಿದ್ದಾರೂಢರ ಜಲರಥೋತ್ಸವವು ಭಕ್ತಸಾಗರ ಸೇರಿದಂತೆ ಅದ್ದೂರಿಯಿಂದ ನಡೆಯಿತು. ಈ ಕಾರ್ಯಕ್ರಮಗಳಲ್ಲಿ ಶ್ರೀಮಠದ ಪೂಜ್ಯರಾದ ಶ್ರೀ ಜಗದ್ಗುರು ಶಂಕರಾನಂದ ಮಹಾಸ್ವಾಮಿಗಳವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನೂತನ ರಥದ ನಿರ್ಮಾಣ ಕಾರ್ಯವು ಮುಕ್ತಾಯದ ಹಂತದಲ್ಲಿದ್ದು ಬರುವ ಶಿವರಾತ್ರಿ ಮಹಾಜಾತ್ರೆಗೆ ಲೋಕಾರ್ಪಣೆಗೊಳ್ಳುವುದು ಮತ್ತು ಸಿದ್ದಾರೂಢ ಚರಿತೆಯ ವಾರಗಳ ಕಾಲ ಪುರಾಣ ಮಂಗಳ ನಡೆಯುವುದು ಎಂದು ತಿಳಿಸಿದರು. ಸಾನ್ನಿಧ್ಯ ವಹಿಸಿದವರಲ್ಲಿ ಪುಷ್ಪಗಿರಿ ಮಠದ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹರಿಹರ ತಾಲೂಕಿನ ಯಳವಟ್ಟಿ ಸಿದ್ಧಾಶ್ರಮದ ಪೂಜ್ಯ ಯೋಗಾನಂದ ಮಹಾಸ್ವಾಮಿಗಳು, ಗದಗ್ ಬೆನಕನಕೊಪ್ಪದ ಪೂ ಪರಮಪೂಜ್ಯ ಶಿವಾನಂದ ಮಹಾಸ್ವಾಮಿಗಳು ಉಪಸ್ಥಿತರಿದ್ದರು. ಅತಿಥಿಗಳಾಗಿ ಶ್ರೀ ರವಿ ಸವಣೂರ್, ಶ್ರೀ ಬಸವರಾಜ್ ಹಾದಿಮನಿ, ಶ್ರೀ ರಾಮು ಎಳ್ಳೂರ್, ಆಡೂರಿನ ಶ್ರೀ ಚಂದ್ರಣ್ಣ ನಿಕ್ಕಂ, ಶ್ರೀ ನಿಂಗಪ್ಪ ಪೂಜಾರ್, ಶ್ರೀ ಸಂಗೂರ್ಮಠ್, ಶ್ರೀ ಕೊಪ್ಪದ್ರವರು, ಹೋತನಹಳ್ಳಿಯ ಎಂ.ಪಿ ಮೂಡೂರ್ ವಕೀಲರು, ಬಾಳಂಬೀಡ್ ನಾರಾಯಣ್ ಕರೆವನವರ್ ಹಾಜರಿದ್ದರು. ಸೇರಿದ ಜನಸ್ತೋಮದಲ್ಲಿ ಮಹಿಳೆಯರು, ರೈತರು ಹಾಗೂ ಸದ್ಭಕ್ತರು ಸಿದ್ದಾರೂಢ ಓಂ ನಮಃ ಶಿವಾಯ ತಪೋಘೋಷದೊಂದಿಗೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಮಹಾಮಂಗಳಾರತಿಯಿಂದ ಕಾರ್ಯಕ್ರಮವನ್ನು ಮುಕ್ತಾಯಗೊಂಡವು.
ತಾಲೂಕು ಹೋತನಹಳ್ಳಿ ಗ್ರಾಮದ ಸಿದ್ಧಾರೂಢ ಮಠದಲ್ಲಿ ನಡೀತಕ್ಕಂಥ ಈ ತೆಪ್ಪೋತ್ಸವ ಕಾರ್ಯಕ್ರಮದ ಪುರಾಣ ಮಂಗಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಶ್ರೀಮಠದ ಪೀಠಾಧ್ಯಕ್ಷರಾಗಿ ತಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದ ರೂಪ ಮಂಗಲವನ್ನ ನಡೆಸಿಕೊಡ್ತಕ್ಕಂಥ ಆತ್ಮೀಯರು, ಗುರುಬಾಯಿಗಳು ಹಾಗೂ ವಿದ್ವನ್ಮಣಿಗಳು ಹಾಗೂ ಶಾಂತಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಂಕರಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳ ಭಕ್ತಿಪೂರ್ವಕ ನಮಸ್ಕಾರ ಅರ್ಪಿಸಿ, ಇದು ಪರ್ಯಂತರವಾಗಿ ತಮಗೆ ಉಪದೇಶಾಮೃತ ನೀಡಿದ ನೀಡಿರ್ತಕ್ಕಂಥ ಮೂರು ದಿವಸದ ಪರ್ಯಂತ, ಇವತ್ತಷ್ಟೇ ಅಲ್ಲ, ಈಗಾಗಲೇ ಮೂರು ದಿವಸ ಪರ್ಯಂತ ಅವರ ಉಪನ್ಯಾಸವನ್ನು ನೀವೆಲ್ಲ ಕೇಳಿದ್ದೀರಿ. ಮನುಷ್ಯರಾಗಿ ಬಂದ ಬಳಿಕ ನಾವು ಮಾಡಬೇಕಾಗಿರ್ತಕ್ಕಂಥ ಮೊದಲ ಕರ್ತವ್ಯ ಏನಪ್ಪಾ ಅಂದ್ರೆ ಧರ್ಮದ ಹಾದಿಯಲ್ಲಿ ನಡೆಯುವುದು ಅಂತ ತಿಳ್ಕೊಂಡು.
ಯಾಕಂದ್ರೆ ಸಾಕಷ್ಟು ಹಾದಿಗಳು ಗೊತ್ತದಾವು. ನಾವು ಹುಟ್ಟಿ ಬಂದ ತಕ್ಷಣ ಯಾರು ಹೇಳೋದೇ ಬೇಡ್ರಿ, ತಂದೆನೂ ಹೇಳೋದು ಬೇಡ, ತಾಯಿನೂ ಹೇಳೋದು ಬೇಡ, ಗುರುಗಳು ಹೇಳೋದು ಬೇಡ. ಆ ಸುಮ್ಮನೆ ಅನೇಕ ದಾರಿಗಳು ನಮಗೆ ಗೊತ್ತದಾವು. ಆದ್ರೆ ನಿಜವಾಗಿರ್ತಕ್ಕಂಥ ದಾರಿ ಯಾವುದು ನಮ್ದಂದ್ರ, ಮನುಷ್ಯರಾಗಿ ಬಂದ ಬಳಿಕ ನಾವು ಮಾಡ್ತಕ್ಕಂಥ ಮೊದಲ ದಾರಿ ಯಾವ್ದಪ್ಪ ಅಂದ್ರೆ ಧರ್ಮದ ಹಾದಿ ಅಂತ. ಧರ್ಮದ ಹಾದಿಯಲ್ಲಿ ನಡೆದಾಗ ಮಾತ್ರ ಈ ಮನುಷ್ಯ ಜನ್ಮಕ್ಕೆ ಒಂದು ಸಾರ್ಥಕತೆ ಅಂತಕ್ಕಂಥ ಬರ್ತದೆ ಅಂತ ತಿಳ್ಕೊಂಡು ಆ ಧರ್ಮದ ಹಾದಿಯನ್ನು ತಿಳಿಸಿಕೊಡೋರು ಯಾರು? ಯಾಕೆ ತಿಳಿಸ್ಕೊಡ್ತಾರೆ? ಆ ಧರ್ಮದ ಹಾದಿಯಲ್ಲಿ ತಿಳಿಸಿಕೊಡೋ, ಧರ್ಮದ ಹಾದಿಯಲ್ಲಿ ನಡೆಯಲಿಕ್ಕೆ ಪ್ರೇರೇಪಣೆ ಕೊಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುನಾಥ ಅಂತ ತಿಳ್ಕೊಂಡು ಆ ಸದ್ಗುರುನಾಥನ ಸನ್ನಿಧಿಗೆ ನೀವು ಹೋಗ್ಬೇಕು. ಇವೆಲ್ಲ ಸತ್ಸಂಗನ ಯಾಕೆ ನಾ ಇವನ್ನೆಲ್ಲ ಮಾತು ಹೇಳ್ಪಡಿಸಿದ ಅಂದ್ರೆ, ಈ ಜಾತ್ರಾ ಮುಖಾಂತರವಾಗಿ ಗುರುಗಳಿಗೆ ಉಪದೇಶ ಅಂತಕ್ಕಂಥ ಯಾಕೆ ಕೊಡಿಸ್ತಾ ಇದಾರೆ ಅಂದ್ರೆ ಮನುಷ್ಯ ಜಾಗೃತಿ ಹೊಂದಲಿ ಅಂತ ತಿಳ್ಕೊಂಡು. ಅದಕ್ಕೆ ನಾವು ಧರ್ಮದ ಹಾದಿ ನಡಿಬೇಕಾದ್ರೆ ಅದನ್ನು ತಿಳಿಸಿಕೊಡ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುನಾಥನ ಚರಣಾರವಿಂದಗಳಿಗೆ ಹೋಗಿ ಶರಣಾಗತರಾಗಬೇಕಂತ.
ಏನಿದೆ ಅಂದ್ರೆ, ನಾವು ಯಾವುದೇ ಒಂದು ಕಾರ್ಯಗಳನ್ನ ಮಾಡಲಿ, ಧರ್ಮಾರ್ಥ ಕಾರ್ಯಗಳನ್ನ ಮಾಡಲಿ, ಏನೇ ಮಾಡಲಿ, ಮಠದ ಪ್ರ- ಕೆಲಸಗಳನ್ನ ಮಾಡಲಿ, ಅದು ಪ್ರಚಾರಕ್ಕೆ ಬಿದ್ದಿದ್ದೆ ಆದ್ರೆ ಅಲ್ಲಿ ಜನರಿಗೆ ಗೊತ್ತಾಗ್ತದೆ. ಎಲ್ಲ ಜನರು ಬಂದವಾಗ ಸಹಕಾರವನ್ನು ಕೊಡ್ತಾರೆ. ಹಾಗಾಗಿ ಈ ವರ್ಷ ನಮಗೆ ಈ ಟಿವಿ ಟಿವಿ ಚಾನೆಲ್ನವರು ಅಚಾನಕ್ಕಾಗಿ ನಮಗೆ ಹಾನಗಲ್ನಲ್ಲಿ ಸಿಕ್ಕಾಗ ನಾನು ಅವ್ರಿಗೆ ಹೇಳಿದ್ದೆ, ನೀವು ಹೊತ್ನಳ್ಳಿ ಮಠಕ್ಕೆ ಬರ್ರಿ, ಅಲ್ಲಿ ಬಂದು ನೋಡ್ರಿ ಕಾರ್ಯಕ್ರಮಗಳು ಹೇಗೆ ನಡೀತಾವೆ. ಅದು ಗುಡ್ಡದ ಓರೆಯಲ್ಲಿದ್ರು ಸಹಿತ ಯಾವ ದೊಡ್ಡ ಮಠಗಳಿಗೂ ಅಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅಸಾಧ್ಯ ಅನ್ನುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ದಯಮಾಡಿ ಬರ್ರಿ ಅಂತ ಹೇಳಿದಾಗ ಅವರು ಸ್ವಾಮಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅದೇ ರೀತಿ ಆ ಚಾನೆಲ್ನವರು ಸ್ವಾಮಿಗಳನ್ನ ಭೇಟಿಯಾದಾಗ ಅವರು ಸಹಿತ ಅವರಿಗೆ ಆಹ್ವಾನ ನೀಡಿ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಆ ಚಾನೆಲ್ನಲ್ಲಿ ಅದು ಪ್ರಸಾರ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಗುರುವರ್ಯರೆಲ್ಲ ನಮಗೆ ಒಳ್ಳೆಯ ಉಪದೇಶಗಳನ್ನು ನೀಡಿದ್ದಾರೆ.
ಪಾರ್ವತಿ ಪತೇಶ್ವರ ಮಹಾದೇವ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ಸೋಮನಿದ್ದವ್ರ ಮಹಾರಾಜ್ ಕಿ. ಅದ್ಭುತ. ಮೂರು ದಿನ ಜಪಯಜ್ಞ ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಾವು. ಮೂರು ದಿನ ಜಪಯಜ್ಞ ನಡೆದ್ರೆ ಫೋನ್ ಮಾಡಿದ್ವಿ ನಾವು, ಸಮಯನೇ ಸಿಗಲ್ಲ ಸರ, ಸಮಯನೇ ಸಿಗಲ್ಲ. ಸೋಮವಾರ ದಿವಸ ನಮ್ಗೆ ಏನಾದ್ರು ಸಮಯ ಸಿಗ್ತದ ನೋಡ್ರಿ. ಯಾಕಂತಂದ್ರೆ ಆ ಸಾವಿರಾರು ಜನ ಸಾವಿರಾರು ಕಾರಣಗಳನ್ನ ಹೇಳ್ತಾ ಬಂದ್ರು, ಸಾವಿರಾರು ಜನ ಸಾವಿರಾರು ಕಾರಣಗಳನ್ನು ಹೇಳ್ತಾ ಬಂದ್ರು. ಯಾಕಂದ್ರೆ ಜೀವನದ ಜಂಜಾಟದೊಳಗೆ ಸಿಕ್ಕಾಗ ಹಬ್ಬ, ಹುಣ್ಣಿಮೆ, ಹರಿದಿನ, ಪವಿತ್ರವಾಗಿರ್ತಕ್ಕಂಥ ಪರ್ವವಾಗಿರ್ತಕ್ಕಂಥ ದಿನಗಳ ಕಳೆದದ್ದೇ ಗೊತ್ತಾಗೋದಿಲ್ಲ, ಹಾಗೆ ಹೋಗ್ಬಿಡ್ತಾವ. ಪುಣ್ಯಾತ್ಮರೇ, ಇಲ್ಲಿ ನಾವು ಕುಂತಾಗ ಅಲ್ಲೆಲ್ಲ ಬಹಳ ಜನ ಹೋಗಿದ್ದಾರೆ. ಅವರಲ್ಲಿ ಹೋಗಿ ಪ್ರಸಾದ ಮಾಡಿ ಒಂದಿಷ್ಟು ಜನ ಅಲ್ಲಿ ಕೆರೆ ಅಲ್ಲಿ ದಂಡೆ ಹೋಗ್ತಿ ಹೊಂಡದ ಹೇರಿ ಕಾಣ ಕಾಣದ ಅಲ್ಲಿ ಎಲ್ಲೆಲ್ಲಿ ಜಾಗ ಸಿಗದಂತ ಕುಂತಿದ್ದಾರೆ ಒಂದಿಷ್ಟು ಜನ. ಇನ್ನೊಂದಿಷ್ಟು ಜನ ಇಲ್ಲಿ ನೋಡ್ತೀವಿ ಏರಿ ಮೇಲೆ ಕುಂತಿದ್ದಾರೆ. ಇನ್ನೊಂದಿಷ್ಟು ಜನ ಇಲ್ಲಿ ಅಜ್ಜರ ಏನೋ ಪ್ರವಚನ ಮಾಡಕತ್ತಿದಾರಂತ, ಈಗ ಯಾರು ಪ್ರಸಾದ ಕೊಡಬಾರ್ದು ಅಂತ ಒಂದ್ ಸ್ವಲ್ಪ ಗದ್ದಲ ಕಡಿಮೆ ಮಾಡಿದಾರೆ ಸ್ವಲ್ಪ. ಅದ್ರೊಳಗನೆ ನೀವು ಏನ್ ಮಾಡಿದ್ರಿ ಅಂದ್ರೆ ಎಲ್ಲವನ್ನ ಬದಿಗೊತ್ತಿ, ಎಲ್ಲಾ ಕಾರ್ಯಕ್ರಮಗಳ ನಿಮ್ಮ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ, ಮತ್ತೆ ಇಷ್ಟೊತ್ತಿನಲ್ಲೇ ಧಾರಾವಾಹಿ ರಾತ್ರಿ ಹಾಕಿದ ಧಾರಾವಾಹಿ ಹಗಲೇ ಇದ್ದು, ರಾತ್ರಿ ಹಾಕಿದ ಧಾರಾವಾಹಿ ಹಗಲೇ ಇರ್ತದಲ್ರಿ. ರಾತ್ರಿ ತಪ್ಪಿಸ್ಕೊಂಡಿರ್ತಾರಲ್ಲ ಅವ್ರು ಮತ್ತೆ ಹಗಲೇ ನೋಡ್ತಾರೆ. ನಿನ್ನೆ ರಾತ್ರಿನೂ ತಪ್ಪಿರ್ಬೇಕು ನಿಮಗೆ ಧಾರಾವಾಹಿ. ಯಾಕಂದ್ರೆ ನಮ್ಮ ಮಠದ ಹುಡುಗರು ಅವರೆಲ್ಲರೂ ಮಾಲೆ ತಗೊಂಡ್ ಬಂದು ನಿಮಗೆ ಭೂಮಿ ಮಾಲೆ ಮಾಡಕ್ ಹಚ್ಚಿದ್ರು. ಇವ್ರ ಅಣ್ಣಂದ್ರಿಗೆಲ್ಲ ಆ ಈ ಕಾರ್ಯಕ್ರಮದ ಇದನ್ನೆಲ್ಲ ರೂಪುರೇಷೆಗಳನ್ನು ಮಾಡ್ಲಿಕ್ಕೆ ಹಚ್ಚಿದ್ರು. ನಿನ್ನೆ ಧಾರಾವಾಹಿನೂ ತಪ್ಪಿದೆ, ಇವತ್ತಿನ ಧಾರಾವಾಹಿನೂ ತಪ್ಪಿದೆ. ಎರಡು ಧಾರಾವಾಹಿ ನಿನ್ನೆ ಇವತ್ತಿನ ಎರಡಿದ ಹಾಳಾದಂಗ ಆತ್ ನಿಮಗೆ. ಮತ್ತೆ ಮುಂದಿನ ಒಂದು ವಾರದಾಗ ಈ ರಿಪೀಟ್ ವಸ್ತುನು ಒಂದು ವಾರದ ಕೊಡ್ತಾರಲ್ಲ, ಅವಾಗ ನೋಡೋಂತ ಬಿಡ್ರಿ. ಹ್ಮ್ ಪುಣ್ಯಾತ್ಮರೇ, ಧಾರಾವಾಹಿ ಯಾವ ಕಥೆ ಅಂದ್ರೆ ಅದು ನಿಂದೆ. ನಿಮ್ಮ ಪ್ರತಿಯೊಂದು ಮನೆಯ ಒಂದು ಚರಿತ್ರೆನೇ ಅದರೊಳಗಿರುತ್ತೆ. ಒಂದೊಂದು ಮನೆಯ ಚರಿತ್ರೆಯೇ ಧಾರಾವಾಹಿ ಅದು. ಅದನ್ನೇ ದೀರ್ಘವಾಗಿ ತೆಗೆದುಕೊಂಡು ಹೋಗ್ತಿರ್ತಾರೆ, ಅದನ್ನೇ ದೀರ್ಘವಾಗಿ ತಗೊಂಡು ಹೋಗಿರ್ತಾರೆ. ಆದ್ರೆ ಅಂಥದ್ರೊಳಗನೆ ನಾವು ಇಂತಹ ಪವಿತ್ರವಾಗಿರ್ತಕ್ಕಂಥ ದಿನಗಳಲ್ಲಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ನೀವೆಲ್ಲದನ್ನು ತ್ಯಾಗ ಮಾಡಿ ಒಂದಿಷ್ಟು ಜನ ಬಂದು ಈ ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಿಂದ ನೀವೇ ದಾನ ಮಾಡಿ ಗುರುಗಳನ್ನ ಮೇಲೆ ಕುಂದಿಸಿ ಜಗದ್ಗುರು ಸಿದ್ಧಾರೂಢರು ಹಾನಗಲ್ ತಾಲೂಕು ಹೋತನಹಳ್ಳಿ ಗ್ರಾಮದ ಗುಡ್ಡದ ಇಳಿಜಾರಿನಲ್ಲಿ ಬಂದು ಅವರ ಪಾದವನ್ನು ಇಟ್ಟು ಹೋಗಿದ್ದಾರೆ. ಹಾಗಾಗಿ ಇದು ಪುಣ್ಯ ಕ್ಷೇತ್ರ ಆಗಿದೆ. ಯಾರು ಕರೆದೇ ಇದ್ದಾಗೂ ಸಹ ಇದಕ್ಕಿಂತಲೂ ಹೆಚ್ಚು ಜನ ಬರ್ತಕ್ಕಂಥ ದಿವ್ಯ ಕ್ಷೇತ್ರ ಅದು ಹೋತನಹಳ್ಳಿಯ ಸಿದ್ಧಾರೂಢ ಮಠ. ನಾವು ಅನೇಕ ಸಾರಿ ಮೌನ ಆಚರಣೆಯನ್ನು ಮಾಡ್ತಾ ಇದ್ವಿ. ನಾವು ಎರಡು ಮೂರು ತಿಂಗಳ ತನಕ ಯಾರಿಗೂ ಸಂದೇಶವನ್ನು ಕೊಡ್ಲಿಲ್ಲ. ಅಜ್ಜರು ಕರೆಯಬೇಡ, ನಮ್ಮ ಕರ್ತವ್ಯ ಅದು ಹೋಗೋದು ಅಂತಂದು ಹೇಳಿ ಅವತ್ತಿನ ದಿವಸ ನೀವು ಸಾಧನೆ ಮಾಡಿ ತೋರಿಸಿದಿರಿ. ನೀವು ಭಕ್ತರು ಯಾರಿಗೂ ಏನು ಹೇಳಿಲ್ಲ. ತಿಂಗಳು ಎರಡು ತಿಂಗಳು ಮೌನವಾಗಿದ್ರು ಕೂಡ ಯಾರು ದಾನ ಮಾಡಬೇಕು ದಾನ ಮಾಡಿದ್ರು, ಯಾರು ಸೇವೆ ಮಾಡಬೇಕು ಸೇವೆ ಮಾಡಿದ್ರು, ಯಾರು ಏನ್ ಕೇಳಬೇಕು ಅದನ್ನ ಕೇಳಿದ್ರು. ಇದು ಶಿಷ್ಯರ ಭಕ್ತರ ಲಕ್ಷಣ ಇದು.
ಅವಾಗ ಯಾರು ಅದನ್ನ ಬಂದದ್ದು ಹೆಂಗ್ ಬಂದ್ರು ಏನಂತ ಗೊತ್ತಿಲ್ಲ. ಅವಾಗ ಹಂಗ ಒಂದ್ ಸ್ವಲ್ಪ ಮಠ ಏನೋ ಒಂದಿತ್ತು, ಒಂದು ಆಕಾರ ಒಳಗೆ ಇತ್ತು. ಈಗೆಲ್ಲ ಇಲ್ಲೆಲ್ಲ ನೋಡತಂತಂದ್ರೆ ಈ ಡೆವಲಪ್ಮೆಂಟ್ ಆಗ ಕಾರಣಕ್ಕ ಏನಪ್ಪಾ ಅಂತಂದ್ರ ಅವ ಇಲ್ಲೇ ಅದಾನ ಅನ್ನೋದು, ಆ ಭಗವಂತ ಅದಾನ ಅನ್ನೋದಕ್ಕೆ ಲೆಕ್ಕ ನಾವೆಲ್ಲ ಬಂದವಿಲ್ಲ. ಮಠಾಧೀಶರೊಳಗೆ ಭಾವನೆ ಏನಪ್ಪಾ ಅಂತಂದ್ರ ನಮ್ಮ ಒಂದಿದ್ರೊಳಗೆ ಮಠ ಇದು ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು ಎಲ್ಲ. ಅಂದ್ರೆ ಮಠಾಧೀಶರ ಕಲ್ಪನೆ ಇದು.
ಘಟ ಬೆಳಿಬಾರ್ದಂತ, ಆ ಘಟದಿಂದ ಮಠ ಬೆಳೆಸಬೇಕು. ಆ ಘಟದ ವ್ಯಕ್ತಿಯಾಗಿ ಇವತ್ತು ಶಂಕರಾನಂದರು ನಮ್ಮ ಮಧ್ಯದೊಳಗದಾರ. ಅವರು ಪೀಠಾಧಿಪತಿ ಅಂತ ಹೇಳಿ ಎಂದೂ ತೋರಿಸ್ಕೊಂಡಿಲ್ಲ. ಒಬ್ಬ ಸಿದ್ಧಾರೂಢರ ಸೇವಕನಾಗಿ, ವಿನಮ್ರ ಸೇವಕನಾಗಿ ನಮ್ಮೆಲ್ಲರ ಹೃದಯಾಂತರಾಳವನ್ನ ಬೆಳಗಿಸಿದ ಮಹಾ ಚೈತನ್ಯ ಶಿವಯೋಗಿಗಳು ಅಂದ್ರೆ ಶಂಕರಾನಂದ ಸ್ವಾಮೀಜಿಗಳು ಅಂತ ನಾವು ತಿಳ್ಕೊಂಡಿದ್ದೇನೆ.
ಶಿವಾಯ ನಮಃ.
ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ.
ತ್ವರಿತ ದಿನಾಶಿಸಿದೆ ಗುರುವರ ತ್ವರಿತ ದಿನಾಶಿಸಿದೆ ವರ ಭ್ರೂಲತಾಪುರ ದೈವದಿಂದ ನಿರುತದಿ ವಾಸಿಸಿದೆ.
ಶಿವಾಯ ನಮಃ ಓಂ. ತಪ್ಪಾಕ ರೆಡಿ ಆಗ್ರಿ. ಶಿವಾಯ ನಮಃ ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವ ಶಿವಾಯ ನಮಃ ಓಂ. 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 ನೋಡ ತಂಗಿ ಸಿದ್ಧ ಬಂದನ ನೋಡ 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 ತಂಗಿ ಸಿದ್ಧ ಬಂದನ ನೋಡ ನೋಡ ಸಾಧು ಬಂದನ ನೋಡ ತಂಗಿ ಸಿದ್ಧ ಬಂದನ ನೋಡ ನೋಡ. ಸಾಂಬ ಜಯ ನಮ ಪಾರ್ವತೇಶ್ವರ ಮಹಾದೇವ.
ಶಾಂತಿಯ ನೀಡಿಸಿ.